ವೇಟರ್ಗೆ ಆಹ್ವಾನ ನೀಡಲಾಗಿದೆ, ಪ್ರಧಾನಿಗೆ ಆಹ್ವಾನವಿಲ್ಲ. ಟ್ರಂಪ್ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಜೈಶಂಕರ್ಗೆ ಆಹ್ವಾನ ಬಂದಿರುವ ಕುರಿತು ಸುಬ್ರಹ್ಮಣ್ಯನ್ ಸ್ವಾಮಿ ವ್ಯಂಗ್ಯ. ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣದಲ್ಲಿ ಬಿಹಾರ ಮೂಲದ ಶೇಖ್ ನಜ್ರು ಎಂಬಾತನ ಬಂಧನ. ಕುಡಿದ ಮತ್ತಿನಲ್ಲಿ ಕೃತ್ಯ ನಡೆಸಿರುವುದಾಗಿ ಆರೋಪಿ ತಪ್ಪೊಪ್ಪಿಗೆ. ಹೊಸ ಸಾರ್ವಕಾಲಿಕ ಕುಸಿತ ದಾಖಲಿಸಿದ ಭಾರತದ ರೂಪಾಯಿ. ಡಾಲರ್ ವಿರುದ್ಧ ಎಂಬತ್ತಾರು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ತಲುಪಿದ ಮೌಲ್ಯ. ಮುಖ್ಯಮಂತ್ರಿ ಹುದ್ದೆಗಾಗಿ dk shivakumar ಡ್ರಾಮಾ ಮಾಡುತ್ತಿದ್ದಾರೆ: ಎಂಎಲ್ಸಿ ಸಿಟಿ ರವಿ. ಕೇರಳದಲ್ಲಿ ಟಿಎಂಸಿ ಪಕ್ಷ ಸೇರ್ಪಡೆಯಾದ ಪಕ್ಷೇತರ ಶಾಸಕ ಪಿವಿ ಅನ್ವರ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆ.